ಕಲಿವೀರ, ಶಾಲಾ ಆವರಣದಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಾರ್ಷಿಕ ಉತ್ಸವದ ಆಚರಣೆಗಾಗಿ ಆವರಣವನ್ನು ಕ್ಲೀನ್ ಮಾಡ್ತಿದ್ರೆ ನೀನೇ ತಕ್ಕೋ ಪಕ್ಕದಲ್ಲಿ ಬಂದು ನಿಂತಿದೀಯಾ?
ಸರ್, ನನಗೆ ತುಂಬ ಬೇಜಾರಾಗಿದೆ, ಅದಕ್ಕೆ ನಾನು ಇಲ್ಲಿ ಬಂದು ನಿಂತಿದ್ದೀನಿ.
ಯಾತಕ್ಕೋ ಬೇಜಾರಾ? ಏಕೆ ಬೇಜಾರಾಗಿದೆ ನಿನಗೆ?
ನನಗೆ ಯಾರೂ ಕೂಡ ಸಹಕಾರ ಕೊಡ್ತಾ ಇಲ್ಲ ಸರ್, ಅದಕ್ಕೆ ಬೇಜಾರಾಗಿದೆ.
ಹೌದಾ? ಸಹಕಾರದ ಬಗ್ಗೆ ಒಂದು ಕತೆ ಹೇಳ್ತೀನಿ, ಕೇಳ್ತೀಯಾ?
ಖಂಡಿತ ಕೇಳ್ತೀನಿ ಸರ್, ಹೇಳಿ.
ಒಂದು ಊರು. ಆ ಊರಿನ ಹೆಸರು ಮಲ್ಲಿಗೆಯ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಗೆ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿಗಳು ಮತ್ತು ಪಾರಿವಾಳ ವಾಸವಾಗಿದ್ದವು.
ಹೌದಾ ಸರ್, ಮುಂದೆ ಏನಾಯಿತು?
ಹೇಳ್ತೇನೆ ಕೇಳೋ. ಒಂದು ದಿನ ಆ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ಆ ಕೋಳಿಯು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿಯು ಅದು ನನ್ನಿಂದ ಆಗದು ಎಂದಿತು. ಕೋಳಿ ಪಾರಿವಾಳದ ಸಹಾಯವೂ ಕೇಳಿತು. ಪಾರಿವಾಳವೂ ಕೂಡ ಅದು ನನ್ನಿಂದ ಆಗದು ಎಂದಿತು. ಕೋಳಿಯು ತನ್ನ ಮರಿಯನ್ನು ಕರೆದುಕೊಂಡು ಮರಿಗಳ ಸಹಾಯದಿಂದ ರಾಗಿಯನ್ನು ಬಿತ್ತಿತು. ಕೆಲವು ದಿನಗಳು ಕಳೆದವು.
ನಂತರ ಏನಾಯಿತು ಸರ್?
ನಂತರ ರಾಗಿಯ ಪೈರುಗಳು ಬೆಳೆದು ದೊಡ್ಡವಾದವು. ರಾಗಿಯ ಪೈರಿನಲ್ಲಿ ತೆನೆಗಳೂ ಬಿಟ್ಟವು. ಆ ತೆನೆಗಳನ್ನು ಕೊಯ್ಯುವ ದಿನ ಬಂದಿತು. ಕೋಳಿಯು ರಾಗಿಯ ತೆನೆಯನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು.
ಈಗಲಾದರೂ ಆ ಗುಬ್ಬಚ್ಚಿ ಪಾರಿವಾಳ ಸಹಾಯಕ್ಕೆ ಬಂದವೇ ಸರ್?
ಇಲ್ಲ, ಈಗಲೂ ಕೂಡ ಆ ಗುಬ್ಬಚ್ಚಿಯು ಅದೇ ರಾಗ ಅದೇ ತಾಳ ಅನ್ನುವ ಹಾಗೆ ನನ್ನಿಂದ ಆಗದು ಎಂದಿತು. ಕೋಳಿಯು ಪಾರಿವಾಳದ ಸಹಾಯ ಕೇಳಿತು. ಪಾರಿವಾಳವೂ ಕೂಡ ನನ್ನಿಂದ ಆಗದು ಎಂದು ಬಿಡಿತು. ಕೋಳಿಯು ಎಂದಿನಂತೆ ತನ್ನ ಮರಿಗಳನ್ನು ಕರೆದುಕೊಂಡು ಹೋಗಿ ರಾಗಿಯ ಪೈರನ್ನು ಕತ್ತರಿಸಿ ರಾಗಿಯನ್ನು ಸಂಗ್ರಹಿಸಿ ಇಟ್ಟುಕೊಂಡಿತು. ಹೀಗೆ ಕಾಲ ಕಳೆದವು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಕ್ಕೆ ತುಂಬ ಹೊಟ್ಟೆ ಹಸಿಯಿತು.
ಹೊಟ್ಟೆ ಹಸಿವು ಆದ್ದರಿಂದ ಮುಂದೆ ಏನು ಮಾಡಿದವು ಸರ್?
ಅವು ಕೋಳಿಯ ಬಳಿ ಬಂದು, ಅಕ್ಕ, ನಮಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ, ತಿನ್ನಲು ರಾಗಿ ಕೊಡಕ್ಕ ಎಂದು ಕೇಳಿದವು. ಕೋಳಿಯು, ನೀವು ಬಿತ್ತಲೂ ಬರಲಿಲ್ಲ, ಕೊಯ್ಯಲೂ ಬರಲಿಲ್ಲ, ನಿಮಗೇಕೆ ರಾಗಿ ಕೊಡಬೇಕು ಎಂದು ಕೇಳಿತು. ಗುಬ್ಬಚ್ಚಿ ಮತ್ತು ಪಾರಿವಾಳ ತಮ್ಮ ತಪ್ಪು ಅರಿವಾಗಿ ಕೋಳಿಯನ್ನು ಕ್ಷಮೆ ಕೇಳಿದವು. ಅಷ್ಟೇ ಅಲ್ಲ, ಅವು ನಾಚಿ ತಲೆ ತಗ್ಗಿಸಿ ನಿಂತುಕೊಂಡವು. ಕೋಳಿಗೆ ಅಯ್ಯೋ ಪಾಪ ಎನಿಸಿ ತಿನ್ನಲು ರಾಗಿಯನ್ನು ಕೊಟ್ಟಿತು. ಒಟ್ಟಾರೆ ಈ ಕಥೆಯ ಸಾರಾಂಶ ಏನೋ ಗೊತ್ತೋ ಕಲಿವೀರಾ?
ಅರ್ಥ ಆಯಿತು ಸರ್ ನನಗೆ. ಸಹಕಾರದಿಂದ ಇದ್ರ ಏನು ಬೇಕಾದರೂ ಮಾಡಬೇಕನ್ನೋದು ಈ ಕಥೆಯ ಸಾರಾಂಶ. ನಾನು ಶಾಲೆಯ ಆವರಣಕ್ಕೆ ಹೋಗಿ ಶಾಲೆಯ ಆವರಣದಲ್ಲಿರುವ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ಸರ್. ಬರ್ತೀನಿ ಸರ್, ನಮಸ್ಕಾರ.